ಅದು ಮಳೆ ಬರುವಂತಹ ಕಾಲ. ಎಲ್ಲಿ ನೋಡಿದ್ರೂ ನೀರೇ ಇತ್ತು. ಗಾಳಿ, ಮಿಂಚು, ಗುಡುಗು ಶಬ್ದಗಳೇ ಇತ್ತು. ಇದ್ದಕ್ಕಿದ್ದಂಗೆ ಬರುವಂತಹ ಮಳೆ. ಹೀಗಿರುವಾಗ ಕೀರ್ತಿ ಮಳೆಕಾಲದಲ್ಲಿ ತನ್ನ ಬಿಸ್ನೆಸ್ ಚೆನ್ನಾಗಿ ನಡೀತಾ ಇಲ್ಲ ಅಂತ ದುಃಖ ಪಡ್ತಾ ಇದ್ಲು. ಏನಮ್ಮ ಕೀರ್ತಿ, ಯಾಕೋ ಮುಖನ ಒಂಥರ ಇಟ್ಕೊಂಡಿದ್ದೀಯಾ? ಮನೆ ಸೊಸೆಯಂದ್ರೆ ಹೇಗಿರ್ಬೇಕು ಅಂತ ಗೊತ್ತಿಲ್ವಾ? ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ತುಂಬಾ ಚೆನ್ನಾಗಿ ರೆಡಿಯಾಗಿ ಮನೆ ಕೆಲಸವನ್ನೆಲ್ಲ ನೋಡಿಕೊಂಡು ಮನೆಯಲ್ಲಿ ಪೂಜೆ ಪುನಸ್ಕಾರವನ್ನು ಮಾಡಿಕೊಂಡು ಅತ್ತೆ ಮಾವನ ಚೆನ್ನಾಗಿ ನೋಡ್ಕೊಂಡು ಗಂಡನನ್ನು ತುಂಬಾ ಚೆನ್ನಾಗಿ ನೋಡ್ಕೊಂಡು ಎಲ್ಲರಿಗೂ ಇಷ್ಟವಾದ ಅಡುಗೆಯನ್ನ ಮಾಡಿ ಹಾಕ್ಕೊಂಡು ಪಟಪಟ ಅಂತ ಕೆಲಸ ಮಾಡ್ಕೊಂಡು ಸಂತೋಷವಾಗಿರ್ಬೇಕು. ಆದ್ರೆ ನೀನೇನು ಏನೋ ಕಳ್ಕೊಂಡವಳ ಹಾಗೆ ಯಾಕೋ ಒಂಥರ ದುಃಖದಲ್ಲೇ ಇದ್ದೀಯಾ? ಅತ್ತೆ, ನೀವು ಒಂದು ವಿಚಾರದ ಬಗ್ಗೆ ಆಲೋಚನೆ ಮಾಡ್ತಾ ಇಲ್ಲ. ನಾನು ನಿಮ್ಮ ಮಗ ಚೆನ್ನಾಗಿ ಸಂಪಾದನೆ ಮಾಡಿದ್ರೆ ಮಾತ್ರ ಈ ಮನೆಯಲ್ಲಿ ಎಲ್ಲರೂ ಚೆನ್ನಾಗಿ ಊಟ ಮಾಡಲು ಸಾಧ್ಯ. ಆದ್ರೆ ಮಳೆ ಕಾರಣದಿಂದ ನಮ್ಮ ಬಿಸ್ನೆಸ್ ಕೂಡ ಚೆನ್ನಾಗಿ ನಡೀತಾನೇ ಇಲ್ಲ. ಆದ್ರೆ ಕೆಲಸ ಮಾಡೋಣ ಅಂದ್ರೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ರಿಪೇರಿ ಮಾಡೋಣ ಅಂದ್ರೆ ಈ ಮಳೆಯಲ್ಲಿ ರಿಪೇರಿನೂ ಸಿಗ್ತಾ ಇಲ್ಲ. ರಿಪೇರಿ ಸಿಗದಿದ್ರೆ ನಮ್ಮ ಮನೆ ನಡೆಯುತ್ತಾ? ನಿಮ್ನ ನೋಡಿದ್ರೆ ಹಳೆ ಕಾಲದ ಪದ್ಧತಿಯನ್ನ ಹೇಳ್ತಾ ಇದ್ದೀರಾ. ಸೊಸೆ ಅಂದ್ರೆ ಬೆಳಿಗ್ಗೆ ಹೇಳ್ಬೇಕು, ಕೂರ್ಬೇಕು, ನಿಲ್ಬೇಕು, ಇದೇ ರೀತಿ ಬಟ್ಟೆ ಹಾಕೋಬೇಕು, ಇದೇ ರೀತಿ ಅಡಿಗೆ ಮಾಡ್ಬೇಕು ಅಂತ ಏನೇನೋ ಹೇಳ್ತಾ ಇದ್ದೀರಾ. ಯಾಕತ್ತೆ, ಮನೇಲಿ ಹೇಗಿರ್ಬೇಕು, ಏನ್ ಮಾಡ್ಬೇಕು ಅಂತ ನಂಗೆ ಗೊತ್ತಿಲ್ವಾ? ಕೈಯಲ್ಲಿ ಬಿಸ್ನೆಸ್ ಇಲ್ಲ, ಏನ್ ಮಾಡೋದು ಮುಂದಿನ ಜೀವನಕ್ಕೆ ಅಂತ ನಾನು ಆಲೋಚನೆ ಮಾಡಿದ್ರೆ ಉರಿತಾ ಇರುವ ಬೆಂಕಿಗೆ ಇನ್ನಷ್ಟು ಎಣ್ಣೆ ಹಾಕುವ ರೀತಿ ನೀವು ಏನೇನೋ ಮಾತಾಡ್ತಿದ್ದೀರಾ. ಯಾವ ಟೈಮಲ್ಲಿ ಏನ್ ಮಾತಾಡ್ತಾ ಇದ್ದೀರಾ ಹೇಳಿ ಅತ್ತೆ? ನಿಮ್ಗೆ ಏನಾದ್ರೂ ಕುಂದು ಕೊರತೆನ ಇಟ್ಟಿದ್ದೀನ ಹೇಳಿ? ನಿಮಗೆ ಇಷ್ಟವಾದ ಅಡಿಗೆಯನ್ನೇ ಮಾಡಿಕೊಡ್ತಾ ಇದ್ದೀನಿ, ಇನ್ನೇನ್ ಮಾಡಿಕೊಡ್ಬೇಕು ಅಂತ ನೀವೇ ಹೇಳಿ ಅತ್ತೆ. ಮಳೆಕಾಲದಲ್ಲಿ ನನಗೂ ನಿಮ್ ಮಗನಿಗೂ ಕೆಲ್ಸ ಇಲ್ದೆ ನಾವಿಬ್ರು ಒದ್ದಾಡ್ತಾ ಇದ್ದೀವಿ. ಮುಂದಿನ ಜೀವನ ಏನಪ್ಪಾ ಮಾಡೋದು? ಕೈಯಲ್ಲಿ ಒಂದ್ ರೂಪಾಯಿ ಕೂಡ ಖರ್ಚಿಗಿಲ್ಲಲ್ಲ, ಮುಂದಿನ ಜೀವನ ಹೇಗೆ ಅಂತ ನಾವಿಬ್ರು ತುಂಬಾನೇ ದುಃಖ ಪಡ್ತಾ ಇದ್ರೆ ನೀವು ಏನೇನೋ ಮಾತಾಡ್ತಿದ್ದೀರಾ. ಅಯ್ಯಯ್ಯೋ, ನೀನು ಹೇಳುವ ರೀತಿ ನಿಜಾನೇ. ನೀನು ಕೆಲ್ಸ ಮಾಡಿದ್ರೆ ಮಾತ್ರ ತಾನೇ ನಮ್ಮಿಂದ ಊಟ ಮಾಡಕ್ಕಾಗೋದು. ನೀನು ಕೆಲ್ಸ ಮಾಡಕ್ಕಾಗದಿದ್ರೆ ನಮಗೂ ಊಟ ಇಲ್ಲ. ನೀನು ಮದ್ವೆ ಆಗಿ ಬರ್ಲಿಕ್ಕೆ ಮುಂಚೆ ನಾವೆಲ್ಲರೂ ಅಕ್ಕಪಕ್ಕ ಇರೋರ್ ಜೊತೆ ಭಿಕ್ಷೆ ಬೇಡ್ಕೊಂತಾನೆ ತಿಂದೋ. ನೀನ್ ಹೇಳುವ ಪ್ರಕಾರ ಅದೇ ಸರಿಯಾಗಿರೋದು. ಹೌದು, ಏನ್ ಬೇಕೋ ಅದನ್ನ ನಿಮ್ ಮುಂದೆ ಇಡ್ತೀನಿ ಅಂತ ಹೇಳ್ತಾ ಇದ್ದೀಯಾ? ಹೌದು, ನೀನ್ ಹೇಳಿದೇ ಆಗ್ಬೇಕಾ? ನೀನು ಯಾವಾಗ ನೋಡಿದ್ರು ನಿನಗೆ ಇಷ್ಟ ಬಂದ ರೀತಿ ಇಷ್ಟ ಬಂದ ಹಾಗೆ ತಾನೇ ಕೆಲಸ ಮಾಡೋದು. ಹೀಗೆ ಮಾತಾಡ್ತಾ ಇರುವಾಗ ಅಲ್ಲಿಗೆ ರಾಜೇಶ್ ಬಂದ. ಏನಮ್ಮ, ನೀವಿಬ್ರು ಏನೋ ಜಗಳ ಮಾಡ್ಕೋತಾ ಇದ್ದೀರಾ? ಮಳೆಕಾಲ, ಏನಾದ್ರೂ ಚೆನ್ನಾಗಿರುವ ಅಡಿಗೆಯನ್ನು ಮಾಡಿ ಹಾಕೋಣ ಅಂತ ಬಿಟ್ಬಿಟ್ಟು ನೀವಿಬ್ರು ಯಾಕೆ ಬೆಳಿಗ್ಗೆ ಬೆಳಿಗ್ಗೆ ಹೀಗೆ ಜಗಳವನ್ನು ಮಾಡ್ತಾ ಇದ್ದೀರಾ? ಕೀರ್ತಿ, ಇವಾಗ ಹೋಟೆಲಿಗೆ ಫರ್ನಿಚರ್ಸ್ ಏನಾದ್ರೂ ಮಾಡೋದಾ ಅಥವಾ ಮನೆಯಲ್ಲೇ ಹೋಟೆಲ್ ವ್ಯಾಪಾರವನ್ನು ಆರಂಭಿಸೋದಾ? ರೀ, ಇವಾಗ ಹೋಟೆಲ್ನ ಸರಿ ಮಾಡೋದು ಅಂದ್ರೆ ಆಗಲ್ಲ ರೀ. ಯಾಕೆ ಅಂದ್ರೆ ಮಳೆಕಾಲ ಅಲ್ವಾ, ವ್ಯಾಪಾರನೂ ಇಲ್ಲ, ಕೈಯಲ್ಲಿ ಹಣ ಕೂಡ ಇಲ್ಲ.
ನಾವು ಹೊರಗಡೆನೆ ಹೋಟೆಲ್ ವ್ಯಾಪಾರವನ್ನು ಮಾಡ್ತಾ ಇರುವಾಗ ಮಳೆ ಗಾಳಿ ಬಂದು ಆ ಹೋಟೆಲ್ ನಾಶ ಆಗೋದು, ಮತ್ತೆ ನಾವು ಹಾಗೇನೆ ಹೋಟೆಲ್ ಓಪನ್ ಮಾಡದೆ ಹಾಗೇ ಇರೋದು. ಹೀಗೆಲ್ಲ ಮಾಡ್ಲಿಕ್ಕೆ ಬದಲಾಗಿ ಮನೆಯಲ್ಲೇ ಹೋಟೆಲ್ ವ್ಯಾಪಾರವನ್ನು ಆರಂಭಿಸೋಣ. ನಮ್ಮ ಅಕ್ಕಪಕ್ಕ ಎಲ್ಲೂ ಕೂಡ ಹೋಟೆಲ್ ಇಲ್ವಲ್ಲ, ನಾವು ಮನೆಯಲ್ಲೇ ಬಿಸ್ನೆಸ್ ಮಾಡಿದ್ರೆ ನಮಗೆ ಒಳ್ಳೆ ಲಾಭ ಕೂಡ ಬರುತ್ತೆ ರೀ. ನಾನು ಇದ್ರ ಬಗ್ಗೆನೇ ಆಲೋಚನೆ ಮಾಡ್ತಾ ಇದ್ದೀನಿ, ನೀವು ಸ್ವಲ್ಪ ಯೋಚನೆ ಮಾಡಿ. ನೀವು ಮನೆಯಲ್ಲೇ ಹೋಟೆಲ್ನ ಆರಂಭಿಸಿದ್ರೆ ಆಮೇಲೆ ಎಲ್ಲ ಕೆಲಸ ನನ್ನ ತಲೆ ಮೇಲೇನೆ ಬೀಳುತ್ತೆ. ನನಗೆ ಅದೆಲ್ಲ ಕೆಲಸ ಮಾಡೋಕ್ಕಾಗಲ್ಲ. ಹೋಟೆಲ್ ಹೊರಗಡೆ ಇರುವಾಗ ಮನೆ ಕೆಲಸನ ಅರ್ಧಂಬರ್ಧ ಮಾಡಿ ಹೋಗ್ತಾ ಇದ್ಲು. ನನಗೆ ಮನೆಯೆಲ್ಲ ಆ ರೀತಿ ಗಲೀಜಾಗಿದ್ರೆ ಇಷ್ಟ ಆಗಲ್ಲ. ಅದಕ್ಕೆ ಇವಳು ಕೆಲಸ ಬಿಟ್ಬಿಟ್ಟೋದ್ರು ಎಲ್ಲ ಕೆಲಸ ನಾನ್ ಮಾಡ್ತಾ ಇದ್ದೆ. ತೇ ನಾನು ಬೆಳಿಗ್ಗೆ ಎದ್ದು ಹೋಟೆಲಿಗೆ ಹೋಗ್ಬೇಕಾದ ಕಾರಣ ನಾನ್ ಮನೇಲಿ ಏನು ಮಾಡದೆ ಹೋಗ್ತಾ ಇದ್ದೆ, ಅದು ನಿಜಾನೇ. ಆದ್ರೆ ನಿಜ ಹೇಳಿ, ಮನೇಲಿ ನಿಮಗೆ ಮಧ್ಯಾಹ್ನಕ್ಕೆ ಮಾತ್ರ ಬಿಸಿ ಬಿಸಿ ಅಡಿಗೆ ಬಿಟ್ರೆ ಇನ್ನೇನ್ ಕೆಲ್ಸ? ತಿಂದ ಪ್ಲೇಟ್ನ ಹಾಗೇನೆ ಶಿಂಕಲ್ಲಿ ಹಾಕಿ ಇಟ್ರೆ ಆಮೇಲೆ ಬಂದು ಏನ್ ಹೇಳ್ತಾರೋ ಅಂತ ಆ ಪ್ಲೇಟ್ನ ಮಾತ್ರ ತೊಳ್ದಿರ್ತೀರಾ, ಇನ್ನೇನ್ ಕೆಲ್ಸ ಮಾಡ್ತಿದ್ರಿ? ರಾಜೇಶ್ ಇವರನ್ನು ನೋಡಿ ತುಂಬಾ ಕೋಪದಿಂದ, ಅಮ್ಮ ಕೀರ್ತಿ, ನಾನು ಬಿಸ್ನೆಸ್ ಬಗ್ಗೆ ಮಾತಾಡ್ತಾ ಇದ್ರೆ ನೀವೇನು ಇಬ್ರು ಯಾವತ್ತೋ ಮಾಡುವ ಚಟ್ನಿ ಸಾರು ಇದ್ರ ಬಗ್ಗೆ ಆಲೋಚನೆ ಮಾಡ್ಕೊಂಡು ಜಗಳ ಮಾಡ್ಕೊಳ್ತಾ ಇದ್ದೀರಾ? ಹೀಗಿದ್ರೆ ನಾವು ಬಿಸ್ನೆಸ್ಸಲ್ಲಿ ಮುಂದೆ ಹೋಗೋಕ್ ಸಾಧ್ಯನಾ? ನಾಳೆಯಿಂದ ಮನೆ ಹತ್ರನೇ ಹೋಟೆಲ್ ಆರಂಭಿಸ್ಬೇಕು ಅಂತ ತೀರ್ಮಾನ ಮಾಡಿದೀನಿ, ಅದೇ ರೀತಿ ಮಾಡ್ತೀನಿ. ಇಲ್ಲಿ ನೋಡು ಕೀರ್ತಿ, ನಾಳೆ ಹೋಟೆಲ್ ಆರಂಭಿಸ್ಲಿಕ್ಕೆ ಎಲ್ಲ ಸಿದ್ಧತೆಯನ್ನು ಮಾಡು. ಹಾಗೆ ಅಂತ ಹೇಳಿದಾಗ ಕೀರ್ತಿ ಕೂಡ ಹೋಟೆಲನ್ನು ಆರಂಭಿಸಲು ಸಿದ್ಧತೆಯನ್ನು ಮಾಡಲಾರಂಭಿಸಿದ್ಲು. ಮರುದಿನ ಮಳೆ ಬರ್ತಾ ಇದ್ರೂ ಕೂಡ ಒಂದು ಬೋರ್ಡನ್ನು ಹಾಕಿ ಅಲ್ಲಿ ಇಡ್ಲಿ ವಡೆ ಅಂತ ಟಿಫನ್ ಅನ್ನು ಮಾಡಲಾರಂಭಿಸಿದ್ರು. ನಾವು ಅಂಗಡಿನ ಆರಂಭಿಸಿ ಇಷ್ಟೊತ್ತಾದ್ರೂ ಒಬ್ರು ಟಿಫನಿಗೆ ಬರ್ಲೇ ಇಲ್ಲ. ಈ ಮಳೆ ಒಂದು ಯಾಕೆ ಹಿಂಗ್ ಉಯ್ತಾ ಇದೆಯೋ? ನೀನೊಂದು ಕೆಲಸ ಮಾಡು, ಅಕ್ಕಪಕ್ಕದ ಮನೆಗೆ ಹೋಗಿ ನಾವು ಟಿಫನ್ ವ್ಯಾಪಾರ ಮಾಡ್ತಾ ಇದ್ದೀವಿ ಅಂತ ಹೇಳಿ ಬಾ. ಆವಾಗ ತಾನೇ ಅವ್ರಿಗೂ ಕೂಡ ಗೊತ್ತಾಗೋದು. ಹಾ ಸರಿ ರೀ, ಇವಾಗ್ಲೇ ಹೋಗಿ ಎಲ್ರಿಗೂ ಹೇಳಿ ಬರ್ತೀನಿ. ಕೀರ್ತಿ ಹೋಗಿ ಹೇಳಿದ ಕಾರಣ ಒಬ್ರು ಇಬ್ರು ಅಂತ ಬರ್ತಾ ಇದ್ರು. ಆದ್ರೆ ಅವರು ಆಲೋಚನೆ ಮಾಡಿದಷ್ಟು ಜನ ಬರ್ಲಿಲ್ಲ. ಏನ್ ಕೀರ್ತಿ, ನೀನು ಮನೆ ಮನೆಗೆ ಹೋಗಿ ಹೇಳಿ ಬಂದ್ರು ಕೂಡ ಯಾರೂ ಬರ್ಲಿಲ್ಲ. ನೀನು ಹೋಗಿ ಹೇಳುವಾಗ ಅವರೆಲ್ಲ ಏನ್ ಹೇಳಿದ್ರು? ಮಳೆ ಜಾಸ್ತಿ ಇರುವ ಕಾರಣ ಮಕ್ಳಿಗೆಲ್ಲ ರಜೆ ಬಿಟ್ಟಿದ್ದಾರೆ, ಅಡಿಗೆ ಮಾಡ್ಲಿಕ್ಕೆ ಅಷ್ಟೇನು ಕಷ್ಟ ಇಲ್ಲ, ಅದ್ರಿಂದ ಟಿಫನ್ನ ಇವತ್ ನಾವು ಮನೆಯಲ್ಲೇ ಮಾಡ್ಕೋತೀವಿ ಅಂತ ಹೇಳಿದ್ರು. ಏ ನಾವು ನಮ್ಮ ಶಾಪ್ ಹತ್ರ ಹೋಟೆಲ್ನ ಆರಂಭಿಸಿದ್ರೆ ಅಲ್ಲಿ ಎಷ್ಟು ಚೆನ್ನಾಗಿ ವ್ಯಾಪಾರ ಆಗ್ತಾ ಇತ್ತು. ಎಷ್ಟು ಮಳೆ ಬಂದ್ರೂ ಕೂಡ ಯಾರು ಕೂಡ ಬರೋದಿಲ್ಲ ಅಂತ ಹೇಳೋದಿಲ್ಲ. ತುಂಬಾ ಜನ ಬಂದು ವ್ಯಾಪಾರ ಮಾಡ್ಕೊಂಡೋಗ್ತಿದ್ರು. ಮಾ ಶಾಪಲ್ಲಿ ಕೆಲಸ ಮಾಡುವ ರಾಮು ಬಂದಿದ್ದ. ಅಣ್ಣ, ಹೋಟೆಲ್ನ ಯಾವಾಗ ಆರಂಭಿಸ್ತೀರಾ? ಮನೇಲಿ ಕೂಡ ನನಗೆ ತುಂಬಾ ಕಷ್ಟ ಆಗ್ತಿದೆ ಅಂತ ಹೇಳಿ ಹೋದ. ಅದರಿಂದ ಆದಷ್ಟು ಬೇಗ ನಾವು ನಮ್ಮ ಹೋಟೆಲನ್ನು ಮತ್ತೆ ಆರಂಭಿಸ್ಬೇಕು. ನಮ್ಮ ಹೋಟೆಲಲ್ಲಿ ಮರದ ಕೆಲಸವನ್ನೆಲ್ಲ ಬೇಗ ಬೇಗ ಮಾಡಿ ಮುಗಿಸ್ಬೇಕು. ಹಾಗೆ ಮಾಡಿದ್ರೆ ಮಾತ್ರ ಮತ್ತೆ ನಮ್ಮ ಹೋಟೆಲಲ್ಲಿ ಚೆನ್ನಾಗಿ ವ್ಯಾಪಾರ ಆಗಲು ಸಾಧ್ಯ. ಆ ಹೌದು ರೀ, ನೀವು ಹೇಳೋದು ನಿಜಾನೇ. ರಾಮು ತುಂಬಾ ಒಳ್ಳೆ ಹುಡುಗ. ಅವನು ನಮಗೆ ಎಲ್ಲ ಕಷ್ಟದಲ್ಲಿ ಸಹಾಯ ಮಾಡ್ತಾ ಇದ್ದ.
ನೀವು ಅವನಿಗೋಸ್ಕರ ಹಣ ಕೊಟ್ರೆ ಅವನು ಮನೆಗೋಗಿ ಎಲ್ಲ ಖರ್ಚು ವೆಚ್ಚವನ್ನು ನೋಡ್ತಾ ಇದ್ದ. ಪಾಪರಿ, ಅವನು ಕೈಯಲ್ಲಿ ಹಣ ಇಲ್ಲದ ಕಾರಣ ಮನೆಗೆ ಬೇಕಾದ ವಸ್ತುಗಳನ್ನ ತಗೊಳ್ಳಿಕ್ಕೆ ಕೂಡ ಆಗ್ತಾ ಇಲ್ಲ ಅನ್ಸುತ್ತೆ. ಅದಕ್ಕೇನೆ ಹಣ ಕೇಳಿರ್ಬೇಕು. ಹೀಗೆ ಗಂಡ ಹೆಂಡತಿ ಇಬ್ರು ಮಾತಾಡ್ತಾನೆ ಇದ್ರು. ಹನ್ನೊಂದು ಗಂಟೆ ಕಳೆದ ಕಾರಣ ಇನ್ನು ಯಾರೂ ಕೂಡ ಟಿಫಿನ್ ತಗೊಳ್ಳಿಕ್ಕೆ ಬರೋದಿಲ್ಲ ಅಂತ ಗಂಡ ಹೆಂಡತಿ ಮನೆಯೊಳಗೆ ಹೋದ್ರು. ರೀ, ನೀವೇನು ಆಲೋಚನೆ ಮಾಡ್ಬೇಡಿ, ನಾವು ಹೋಟೆಲನ್ನು ಆರಂಭಿಸಿರುವ ವಿಚಾರ ತುಂಬಾ ಜನರಿಗೆ ಗೊತ್ತಿಲ್ಲ ಅಲ್ವಾ? ಅದು ಗೊತ್ತಾದ್ರೆ ಪ್ರತಿ ಎಂದಿನಂತೆ ಅವರೇ ಬಂದು ವ್ಯಾಪಾರ ಮಾಡ್ಕೊಂಡೋಗ್ತಾರೆ. ಹೀಗೆ ಕೀರ್ತಿ ಧೈರ್ಯವನ್ನು ಹೇಳ್ತಾ ಇದ್ಲು. ಮನೆಯಲ್ಲಿರುವವರೆಲ್ಲ ಟಿಫಿನ್ ಅನ್ನು ತಿಂದುಕೊಂಡು ಆರಾಮವಾಗಿ ಕೂತಿದ್ರು. ಸಂಜೆಯಾದ ಕಾರಣ ಸುಜಾತ ಕೀರ್ತಿಯವರ ಮನೆಗೆ ಬಂದ್ರು. ಏನಮ್ಮ ಕೀರ್ತಿ, ಸಂಜೆ ಆಯ್ತಲ್ವಾ, ಪಕೋಡ ಬಜ್ಜಿ ಬೋಂಡ ಅಂತ ಏನಾದ್ರೂ ಮಾಡಿದೀರಾ? ನನ್ ಗಂಡನಿಗೆ ತಿನ್ಬೇಕು ಅನ್ಸುತ್ತಂತೆ. ನೀವು ಕೇವಲ ಟಿಫಿನ್ ಅಂಗಡಿ ಮಾತ್ರನಾ ಅಥವಾ ಸಂಜೆ ಚಾಟ್ ಪಾನಿಪೂರಿ ಅಂತ ಏನಾದ್ರೂ ಮಾಡ್ತೀರಾ? ಇಲ್ಲ ರೀ, ನಾವು ಟಿಫಿನ್ ಅಂಗಡಿಯನ್ನು ಮಾತ್ರ ಆರಂಭಿಸಿದ್ದು. ಟಿಫಿನ್ ಏನಾದ್ರೂ ಬೇಕು ಅಂದ್ರೆ ಕೇಳಿ, ಮನೇಲಿ ಎಲ್ಲ ವಸ್ತುಗಳು ಇದೆ, ಐದೇ ನಿಮಿಷದಲ್ಲಿ ಮಾಡಿಕೊಡ್ತೀವಿ. ಮಳೆಯಿಂದ ಯಾರೂ ಹೊರಗಡೆ ಹೋಗದೆ ಎಲ್ಲರೂ ಮನೆಯಲ್ಲೇ ಇದ್ದಾರೆ ಕಣಮ್ಮ. ಬೆಳಿಗ್ಗೆಯಿಂದ ಅದ್ ಮಾಡ್ಕೊಡು ಇದ್ ಮಾಡ್ಕೊಡು ಅಂತ ಕೇಳ್ತಾ ಇದ್ರ, ಹಾಗೆ ನಾನೇ ಹೋಗಿ ಎಲ್ಲ ಅಡುಗೆಯನ್ನೆಲ್ಲ ಮಾಡಿಕೊಡ್ತಾ ಇದ್ದೆ. ಇವಾಗ ಸಂಜೆ ಆಯ್ತಲ್ವಾ, ಕಾಫಿ ಕುಡಿಬೇಕಂತೆ, ಅದಕ್ಕೆ ಬಿಸಿ ಬಿಸಿ ಏನಾದ್ರೂ ಸ್ನ್ಯಾಕ್ಸ್ ಕೇಳ್ತಾ ಇದ್ದಾರೆ. ಬೆಳಿಗ್ಗಿಂದ ಕೆಲಸ ಮಾಡಿ ಮಾಡಿ ನನಗೂ ಕೂಡ ತುಂಬಾ ಆಯಾಸ ಆಗಿದೆ. ಇವಾಗ ಏನಾದ್ರೂ ವಸ್ತುಗಳಿದೆ ಅಲ್ವಾ, ಸ್ನ್ಯಾಕ್ಸ್ ಏನಾದ್ರೂ ಮಾಡ್ತೀಯಾ ಅಥವಾ ನಾನೇ ಹೋಗಿ ಮನೆಯಲ್ಲಿ ಮಾಡ್ಕೊಳ್ಳ? ಓ ಹೌದಾ, ಹಾಗಾದ್ರೆ ಒಂದ್ ಹತ್ತು ನಿಮಿಷ ಇರಿ, ನಾನು ಬಾಳೆ ಬಜ್ಜಿ ಹಾಕಿ ಕೊಡ್ತೀನಿ. ಹೀಗೆ ಕೀರ್ತಿ ಬಾಳೆಕಾಯಿ ಬಜ್ಜಿ ಹಾಕಿ ಕೊಟ್ಟ ಕಾರಣ ಸುಜಾತಮ್ಮ ಕೂಡ ತಗೊಂಡ್ ಮನೆಗೋದ್ರು. ಈ ವಿಷಯ ಗೊತ್ತಾಗಿ ಅಲ್ಲಿ ಇರುವ ಅಕ್ಕಪಕ್ಕದವರು ಕೂಡ ಬಜ್ಜಿ ತಗೊಳ್ಳಿಕ್ಕೆ ಅಂತ ಬಂದ್ರು. ಹೀಗೆ ಬೀದಿಯಲ್ಲಿರುವ ಜನರೆಲ್ಲ ಬಂದು ಅವ್ರವ್ರ ಮನೆಗೆ ತಗೊಂಡೋದ್ರು. ಅಷ್ಟರಲ್ಲಿ ಸುಜಾತಮ್ಮ ಬಂದು, ಇಲ್ ನೋಡಮ್ಮ, ನೀನು ಮಾಡಿಕೊಟ್ಟ ಬಜ್ಜಿ ಮಕ್ಳು ಬೇಡ ಅಂತ ಹೇಳ್ತಿದ್ದಾರೆ, ದೊಡ್ಡವರೆಲ್ಲ ತಿಂತಾ ಇದ್ದಾರೆ, ಮಕ್ಳಿಗೋಸ್ಕರ ಏನಾದ್ರೂ ಸ್ಪೆಷಲ್ ಮಾಡ್ಕೊಡ್ತೀಯಾ? ಅದಕ್ಕೋಸ್ಕರ ಬಂದಿದ್ದೀನಿ. ಹೌದಾ, ಸರಿ, ಸ್ವಲ್ಪ ಹೊತ್ತು ಇರಿ, ಬೆಳಿಗ್ಗೆ ಪೂರಿಗೆ ಮಾಡಿದಂತಹ ಆಲೂ ಬಾಜಿ ಎಲ್ಲ ಇಟ್ಟಿದ್ದೀನಿ, ನಿಮಗೆ ಮಕ್ಕಳಿಗೆ ತಿನ್ನಕ್ಕೆ ಏನಾದ್ರೂ ಸ್ನ್ಯಾಕ್ಸ್ ಬೇಕು ಅಂತ ಹೇಳ್ತಾ ಇದ್ದೀರಲ್ವಾ, ಇರಿ ಏನಾದ್ರೂ ಚಾಟ್ ಏನಾದ್ರೂ ಮಾಡಿಕೊಡ್ತೀನಿ, ಪಾನಿಪೂರಿ ಅಂಥದ್ದೇನಾದ್ರೂ ಪಟಪಟ ಅಂತ ಮಾಡಿಕೊಡ್ತೀನಿ ರೀ. ಪರವಾಗಿಲ್ಲಮ್ಮ, ನಾನೇ ಏನಾದ್ರೂ ಮಾಡ್ಕೊಡ್ತೀನಿ, ಮನೇಲಿ ಕೂತ್ಕೊಂಡಿರ್ಲಿಕ್ಕೆ ಇಲ್ಲಿ ನಿಲ್ಲೋದು ಏನ್ ಬೇಜಾರಿಲ್ಲ. ಈ ಕೀರ್ತಿ ಸುಜಾತನಿಗೆ ಚೆನ್ನಾಗಿರುವ ಚಾಟನ್ನು ಮಾಡಿಕೊಟ್ಲು. ಸುಜಾತ ಕೂಡ ಮಕ್ಕಳಿಗೋಸ್ಕರ ಅದನ್ನು ತೆಗೆದುಕೊಂಡು ಮನೆಗೆ ಹೋದ್ರು. ಮಕ್ಕಳಿಗೆ ಕೂಡ ತಗೊಂಡೋಗಿ ಕೊಟ್ರು. ರಾಜೇಶ್ ಅಲ್ಲಿ ನಡೀತಾ ಇರೋದ್ನೆಲ್ಲ ನೋಡ್ತಾ ಇದ್ದ. ತಕ್ಷಣ ಕೀರ್ತಿ ಬಳಿ ಬಂದು, ಕೀರ್ತಿ, ನನಗೆ ಒಂದು ಒಳ್ಳೆ ಆಲೋಚನೆ ಬರ್ತಾ ಇದೆ. ಇಲ್ಲಿ ನಡೀತಾ ಇರೋದ್ನೆಲ್ಲ ನಾನು ನೋಡ್ತಾ ಇದ್ದೀನಲ್ವಾ, ನಾವು ಟಿಫಿನ್ ಅಂಗಡಿನ ಬಿಟ್ಬಿಟ್ಟು ಸಂಜೆ ಸಮಯದಲ್ಲಿ ಏನಾದ್ರೂ ಚಾಟ್ ಬಿಸ್ನೆಸ್ ಮಾಡೋಣ. ತುಂಬಾ ಜನ ಕೂಡ ಬಂದು ಬಂದು ಕೇಳಿ ಹೋಗ್ತಾ ಇದ್ದಾರೆ. ಬೆಳಿಗ್ಗೆ ಟಿಫಿನ್ಗಿಂತ ಸಂಜೆ ಸಮಯದಲ್ಲಿ ಚಾಟ್ಗೆ ತುಂಬಾ ಜನ ಬರ್ತಾರೆ. ಒಂದಿನ ಟ್ರೈ ಮಾಡೋಣ, ಬೆಳಿಗ್ಗೆ ಟಿಫಿನ್ ಮಾಡೋದನ್ನ ನಿಲ್ಸ್ಬಿಟ್ಟು ಸಂಜೆಗೆ ಚಾಟ್ ಮಾಡಿ ಮಾರಾಟ ಮಾಡೋಣ, ಜನ ಹೇಗೆ ಬರ್ತಾರೆ ಅಂತ ಗಮನಿಸೋಣ. ಸರಿ ರೀ, ಹಾಗೇನೆ ಮಾಡೋಣ. ಸಂಜೆ ragada chaat ಪಾನಿಪೂರಿ ವ್ಯಾಪಾರವನ್ನು ಮಾಡಲಾರಂಭಿಸಿದ್ರು ರಾಜೇಶ್, ಕೀರ್ತಿ.
ಹೀಗೆ ಚೆನ್ನಾಗಿ ವ್ಯಾಪಾರ ಆಯಿತು. ಹೀಗೆ ಪ್ರತಿದಿನ ಸಂಜೆ ವೇಳೆ ಕೀರ್ತಿ ಮತ್ತು ರಾಜೇಶ್ ragada chaat ಅನ್ನು ವ್ಯಾಪಾರ ಮಾಡಿ ಹಣವನ್ನು ಸಂಪಾದನೆ ಮಾಡಿದ್ರು. ಹೀಗೆ ಟಿಫಿನ್ ಅಂಗಡಿಯನ್ನು ಕೂಡ ಆರಂಭಿಸಿದ್ರು. ಸಂಜೆ ಸಮಯದಲ್ಲಿ ಒಬ್ರು ragada chaat ಮಾಡ್ತಾ ಇದ್ರೆ ಇನ್ನೊಬ್ರು ಟಿಫಿನ್ ಅಂಗಡಿ ಹತ್ರ ಇದ್ರು. ಕೀರ್ತಿ ಮಳೆ ಬರ್ತಾ ಇರುವಾಗ ಅಂಗಳದಲ್ಲಿ ಕೂತ್ಕೊಂಡು ಮಳೆಯನ್ನು ನೋಡ್ತಾ ಇದ್ಲು. ಅಷ್ಟರಲ್ಲೇ ಡ್ಯೂಟಿಗೆ ಹೋದಂತಹ ಸಣ್ಣ ಸೊಸೆಯಾದ ಕುಸುಮ ಬಂದ್ಲು. ಏನು ಹೊರಗಡೆ ಅಂಗಳದಲ್ಲಿ ಕೂತ್ಕೊಂಡು ಏನೋ ಆಲೋಚನೆ ಮಾಡ್ತಾ ಇದ್ದೀಯಾ? ಏನ್ ನಡೀತು? ಮಳೆಕಾಲ ಆರಂಭ ಆಯ್ತಲ್ವಾ, ಮನೆಯ ಅಂಚಿಗೆ ಏನ್ ಹಾಕ್ಬೇಕು ಅಂತ ಆಲೋಚನೆ ಮಾಡ್ತಾ ಇದ್ದೀನಿ. ಯಾಕೆ, ನಮ್ಮನೆಗೆ ಏನಾಯ್ತು? ಮಳೆಕಾಲ ಆರಂಭ ಆದ್ಮೇಲೆ ಇನ್ನೇನ್ ಬಗ್ಗೆ ನಾನು ಆಲೋಚನೆ ಮಾಡ್ತೀನಿ ಹೇಳು? ನಿನಗೆ ಗೊತ್ತು ತಾನೇ ಈ ಮಳೆಕಾಲದಲ್ಲಿ ನಮ್ಮ ಮನೆ ಎಷ್ಟು ಸೋರುತ್ತೆ ಅಂತ. ಅದಕ್ಕೇನೆ ಮಳೆ ಆರಂಭವಾಗ್ಲಿಕ್ಕೆ ಮುಂಚೆನೆ ಮನೆಗೆ ಬೇಕಾದ ಎಲ್ಲ ತಯಾರಿಯನ್ನು ನಾವು ಕೂಡ ಮಾಡ್ಬೇಕಲ್ವಾ? ನನ್ ಕಡೆಯಿಂದ ಕೊಡ್ಬೇಕಾದ ಹಣನ ನಾನ್ ಕೊಡ್ತೀನಿ, ನಿಮ್ ಕಡೆಯಿಂದ ಕೊಡ್ಬೇಕಾದ ಹಣವನ್ನು ನೀವು ಖಂಡಿತ ಕೊಡ್ಲೇಬೇಕು. ಕಳೆದ ವರ್ಷ ಮಾಡೋಣ ಅಂದಾಗ ನಿಮ್ಮ ಹತ್ರ ಹಣ ಇಲ್ಲ ಅಂತ ಹೇಳಿದ್ರಿ. ನಾನು ಕಳೆದ ವರ್ಷನೇ ಹಣ ಕೊಡ್ತೀನಿ ಅಂತ ತಾನೇ ಹೇಳ್ದೆ. ಈ ಸಲ ನೀವು ಕೂಡ ಹಣ ಹಾಕಿದ್ರೆ ಮನೆಗೆ ಏನೆಲ್ಲ ಬೇಕು ಎಲ್ಲನೂ ಮಾಡಿಸ್ಬೋದು. ಇಲ್ಲದಿದ್ರೆ ನಮ್ ತಂದೆ ಹೇಗೋ ಒಳ್ಳೆ ಚೆನ್ನಾಗಿರೋ ಮನೆ ಕಟ್ತಾ ಇದ್ದಾರೆ, ಆ ಮನೆಗೆ ಹೋಗ್ತೀನಿ. ನೀವು ಬೇಕಾದ್ರೆ ಇಲ್ಲೇ ಇರಿ. ಸರಿ, ನೀವು ಏನ್ ಆಲೋಚನೆ ಮಾಡ್ತಾ ಇದ್ದೀರಾ? ನನಗೆ ಆಫೀಸಲ್ಲಿ ತುಂಬಾ ಕೆಲ್ಸ ಇತ್ತು, ತುಂಬಾನೇ ತಲೆನೋವಾಗ್ತಿದೆ. ಬೇಗ ಹೋಗಿ ಒಳ್ಳೆ ಒಂದು ಕಾಫಿ ಮಾಡ್ಕೊಂಬನ್ನಿ. ಕಳೆದ ಸಲ ಮಾಡ್ದಂಗೆ ಸಕ್ಕರೆ ಫ್ರೀಯಾಗಿ ಸಿಗ್ತಾ ಇದೆ ಅಂತ ಜಾಸ್ತಿ ಸಕ್ಕರೆ ಹಾಕ್ಬೇಡಿ, ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕಿ ತಗೊಂಬನ್ನಿ. ಏನು ನಾನು ಹೇಳ್ತಾ ಇರೋದು ಕೇಳ್ತಾ ಇಲ್ವಾ? ಇಲ್ಲೇ ಯಾಕೆ ನಿಂತಿದ್ದೀರಾ? ಹೋಗಿ ಹಾಕೊಂಬನ್ನಿ. ಇದೆಲ್ಲವನ್ನು ಒಳಗಿಂದ ಕೌಶಲ್ಯ ಕೇಳ್ಕೊಂಡೇ ಇದ್ರು. ಆನಂತರ ಕೀರ್ತಿ ಜೊತೆ ಸೇರಿ ಅವರು ಕೂಡ ಅಡುಗೆ ಮನೆಗೆ ಹೋದ್ರು. ಅಮ್ಮ ಕೀರ್ತಿ, ಅವಳು ಏನೋ ಮಾತಾಡ್ತಿದ್ದಾಳೆ ಅಂತ ನೀನು ಬೇಜಾರು ಮಾಡ್ಕೋಬೇಡಮ್ಮ. ಅವಳು ಯಾವಾಗ್ಲೂ ಹಾಗೇನೆ, ಅವಳ ಸ್ವಭಾವನೇ ಅದು. ನೀನು ಬೇಜಾರು ಮಾಡ್ಕೋಬೇಡ. ಅವಳು ಬೆಳಿಗ್ಗೆಯಿಂದ ಸಂಜೆ ತನಕ ಹೊರಗಡೆ ಆಫೀಸಲ್ಲಿ ಕೆಲಸ ಮಾಡಿ ಬರ್ತಾಳಲ್ವಾ, ಅಲ್ಲಿ ಅವಳಿಗೂ ಕೂಡ ತುಂಬಾ ಒತ್ತಡ ಜಾಸ್ತಿ ಇರುತ್ತೆ. ಅದಕ್ಕೇನೆ ಅವಳು ಹಾಗೆಲ್ಲ ಮಾತಾಡೋದು. ನೀನು ಅವಳು ಮಾತಾಡ್ತಾಳೆ ಅಂತ ಬೇಜಾರು ಮಾಡ್ಕೊಂಡು ಜಗಳಕ್ಕೆ ಏನು ಹೋಗ್ಬೇಡ. ನೀನು ಈ ಮನೆಯ ದೊಡ್ಡ ಸೊಸೆ, ಎಲ್ಲ ಜವಾಬ್ದಾರಿ ನೀನೇ ತಾನೇ ನೋಡ್ಕೋಬೇಕು. ಅಯ್ಯೋ ಅತ್ತೆ, ಯಾಕತ್ತೆ ನನಗೆ ಹೋಗಿ ಹೋಗಿ ಹೇಳ್ತಾ ಇದ್ದೀರಾ? ನನಗೆ ಅವಳ ಬಗ್ಗೆ ಗೊತ್ತು ತಾನೇ, ನೀವ್ಯಾಕೆ ಏನೇನೋ ಬೇಜಾರು ಮಾಡ್ಕೋತಾ ಇದ್ದೀರಾ? ನನಗೆ ಕುಸುಮನ್ ಬಗ್ಗೆ ಗೊತ್ತಿಲ್ವಾ? ಮದುವೆ ಆದ ದಿನದಿಂದ ನಾನು ಅವಳನ್ನ ನೋಡ್ತಾ ತಾನೇ ಇದ್ದೀನಿ. ಅಯ್ಯೋ ಅತ್ತೆ, ಕುಸುಮ ಹಾಗೆ ಮಾತಾಡ್ತಾಳೆ ಅಂತ ನಾನೇನು ಮಾತಾಡಕ್ ಹೋಗಲ್ಲ. ನನಗೆ ಅವಳ ಬಗ್ಗೆ ಗೊತ್ತಿಲ್ವಾ? ಆಮೇಲೆ ಮನೆ ಸರಿ ಮಾಡ್ಲಿಕ್ಕೆ ನಿಮ್ಮ ಮಗನ್ ಜೊತೆ ದುಡ್ಡು ಕೇಳಿದ್ಲು. ನಿಮಗೆ ಗೊತ್ತು ತಾನೇ ಅವ್ರು ಸಂಪಾದನೆ ಮಾಡೋದು ಮನೆಗೆ ಮಕ್ಕಳು ಓದ್ಲಿಕ್ಕೆ ಅಂತ ಸರಿಯಾಗ್ತಿದೆ. ಮನೆಗೆ ಅಂಚೆಲ್ಲ ಸರಿ ಮಾಡ್ಲಿಕ್ಕೆ ನನ್ನಿಂದ ಹಣ ಏನು ಕೊಡಕ್ಕಾಗಲ್ಲ. ಒಂದು ವೇಳೆ ಮನೆ ಸರಿ ಮಾಡದಿದ್ರೆ ಕುಸುಮ ಇಲ್ಲಿ ಇರಲ್ಲ ಅಂತ ಹೇಳಿದ್ಲು. ಆದ್ರೆ ಅದಕ್ಕೆ ನಾನು ಏನು ಮಾಡೋಕ್ಕಾಗಲ್ಲತ್ತೆ. ನನ್ನಿಂದ ಯಾರನ್ನೂ ತಡೆಯಕ್ಕಾಗಲ್ಲ. ಯಾಕೆ ಅಂದ್ರೆ ನಾನು ಒಂದ್ ರೂಪಾಯಿ ಕೂಡ ಸಂಪಾದನೆ ಮಾಡ್ತಿಲ್ಲ. ಹಾಗಿರುವಾಗ ನನ್ನ ಮಾತಿಗೆ ಬೆಲೆ ಇರುತ್ತಾ? ಯಾರ ಕೈಯಲ್ಲಿ ಹಣ ಇರುತ್ತೆ ಅವರಿಗೆ ತಾನೇ ಈ ದಿನಗಳಲ್ಲಿ ಮರ್ಯಾದಿ.
ಸರಿ ಇರಮ್ಮ, ನಾನು ದೊಡ್ಡವನ್ ಚಿಕ್ಕವನ್ ಜೊತೆ ಮಾತಾಡ್ತೀನಿ. ಅವರಿಬ್ರು ಚೆನ್ನಾಗಿ ದುಡಿತಾರಲ್ವಾ? ಏನು ಅವ್ರಿಗೆ ಕೊಡಕ್ಕೇನು? ಯಾವಾಗ್ಲೂ ಇನ್ನೊಬ್ರು ಮಾಡ್ತಾರೆ ಅಂತ ಹೇಗೆ ಆಲೋಚನೆ ಮಾಡೋದು? ನಾನೇ ಕೇಳ್ತೀನಿರು. ಸರಿ ಅಂತ ಹೇಳಿ ಕೌಶಲ್ಯ ರಾಕೇಶ್ ಬಂದ ತಕ್ಷಣ ಅವನ ಜೊತೆ ಮಾತನಾಡಲು ಹೋದ್ಲು. ರಾಕೇಶ್, ನಿನ್ ಜೊತೆ ಮಾತಾಡ್ಬೇಕು. ಏನಮ್ಮ ವಿಷಯ? ಮಳೆಕಾಲ ಆರಂಭ ಆಗ್ತಿದೆ ಅಲ್ವಾ? ಮನೆಯ ಮೇಲ್ಛಾವಣಿಯನ್ನು ಸರಿ ಮಾಡ್ಬೇಕು, ಇಲ್ಲದಿದ್ರೆ ಈ ಮಳೆಯಲ್ಲಿ ನಮ್ಗೆ ಕಷ್ಟ ಆಗುತ್ತೆ. ಅಮ್ಮ, ಕಳೆದ ವರ್ಷನೇ ಹೇಳಿದ್ದು ತಾನೇ ನಾನು ಸರಿ ಮಾಡೋಣ ಅಂದೆ, ನೀವೇ ಹಣ ಇಲ್ಲ ಮಾಡೋದ್ ಬೇಡ ಅಂತ ಹೇಳ್ಬಿಟ್ರಿ. ಸರಿ, ಈ ವರ್ಷ ಮಾಡ್ಸೋಣ, ನನ್ನ ಹಣ ಎಷ್ಟಿದೆ ನಾನ್ ಕೊಡ್ತೀನಿ. ಅರ್ಧ ಹಣ ಏನೂ ಇಲ್ಲ ಕಣೋ, ಎಲ್ಲನೂ ನೀನೇ ಕೊಡ್ಬೇಕು. ಯಾಕೆ ಅಂದ್ರೆ ನಿಮ್ಮ ಅಣ್ಣನಿಗೆ ಸಂಬಳ ಕೂಡ ಕಡಿಮೆ ಬರ್ತಾ ಇದೆ ಅಲ್ವಾ? ನಿನಗೆ ಗೊತ್ತು ತಾನೇ, ನಿಮ್ಮ ಅತ್ತಿಗೆ ಕೂಡ ಮನೆಯಲ್ಲೇ ಇದ್ದಾಳೆ, ಅವಳಿಗೆ ಏನಾದ್ರೂ ಕೆಲ್ಸ ಇದೆಯಾ? ಇಲ್ವಲ್ಲ, ಅದಕ್ಕೇನೆ ಎಲ್ಲಾನು ನೀನೇ ಖರ್ಚು ನೋಡ್ಕೋಬೇಕು. ಈ ಸಲ ಮನೆ ಸರಿ ಮಾಡ್ಲೇಬೇಕು, ಇಲ್ಲದಿದ್ರೆ ಮಳೆಕಾಲದಲ್ಲಿ ನಾವು ಎಲ್ಲರೂ ತೊಂದರೆಗೆ ಒಳಗಾಗ್ಬೇಕು. ಏನಮ್ಮ ಹಾಗೆ ಹೇಳ್ತಾ ಇದ್ದೀರಾ? ಹೌದು, ಅತ್ತಿಗೆನ ಕೆಲ್ಸಕ್ಕೆ ಹೋಗೋದ್ ಬೇಡ ಅಂತ ಹೇಳಿದ್ದು ನಾನಾ? ಇಲ್ಲ ತಾನೇ, ಅವರೇ ತಾನೇ ಸ್ವತಃ ಮನೆಯಲ್ಲಿರೋದು. ಅದು ಮಾತ್ರನಾ, ಅಣ್ಣ ಆ ಕೆಲ್ಸ ಬಿಟ್ಬಿಟ್ಟು ಬೇರೆ ಕೆಲ್ಸಕ್ಕೆ ಹೋದ್ರೆ ಅವನಿಗೆ ಒಳ್ಳೆ ಸಂಬಳ ಬರುತ್ತೆ. ಅವನ್ನ ಯಾರು ಒಂದೇ ಕೆಲ್ಸನ ಮಾಡು ಅಂತ ಹೇಳಿದ್ದು? ಹೀಗೆ ಎಲ್ಲ ಹಣನ ನನ್ ಜೊತೆ ಕೇಳಿದ್ರೆ ನನ್ನಿಂದ ಸಾಧ್ಯನಾ? ಏನೋ ನೀನೇನೋ ಬೇರೆ ಬೇರೆ ಅಂತ ಮಾತಾಡ್ತಾ ಇದೀಯಾ? ನಿನ್ನ ಅತ್ತಿಗೆ ನಿಮ್ನ ಯಾವತ್ತಾದ್ರೂ ಬೇರೆ ಅಂತ ಆಲೋಚನೆ ಮಾಡಿದಾಳಾ? ನೀನು ನಿನ್ನ ಹೆಂಡತಿ ಕೆಲ್ಸಕ್ಕೆ ಹೋಗ್ತೀರಾ, ಬಂದ ತಕ್ಷಣ ಟೀ ಬೇಕು ಊಟ ಬೇಕು ಅಂತ ಹೇಳಿದ ತಕ್ಷಣ ಅವಳು ಮನೆ ಜವಾಬ್ದಾರಿಯನ್ನೆಲ್ಲ ನೋಡ್ಕೊಂಡು ನಿಮಗೇನ್ ಬೇಕೋ ಅದೆಲ್ಲ ಮಾಡಿಕೊಡೋದಿಲ್ವಾ? ನೀನೇನೋ ನಾವು ಬೇರೆ ಬೇರೆ ಅಂತ ಮಾತಾಡ್ತಾ ಇದೀಯಾ? ಅವಳು ಮನೆಯಲ್ಲಿ ಇರೋದ್ರಿಂದ ತಾನೇ ಎಲ್ಲ ಜವಾಬ್ದಾರಿನ ನೋಡ್ಕೋತಾ ಇದ್ದಾಳೆ. ನೀನು ನಿನ್ನ ಹೆಂಡತಿ ಕೆಲ್ಸಕ್ಕೆ ಹೋಗ್ಬಿಡ್ತೀರಾ, ಮನೆಯಲ್ಲಿ ಮಕ್ಕಳೆಲ್ಲ ಸ್ಕೂಲಿಗೆ ಹೋಗ್ಬೇಕು, ಅದನ್ನೆಲ್ಲ ಅವಳು ತಾನೇ ನೋಡ್ಕೊಳ್ಳೋದು. ಅವಳು ಕೂಡ ಕೆಲ್ಸಕ್ಕೆ ಹೊರಟೋದ್ರೆ ಮನೆ ಜವಾಬ್ದಾರಿನೆಲ್ಲ ಯಾರೋ ನೋಡೋದು? ಗಂಡ ಹೆಂಡತಿ ನೀವಿಬ್ರು ಕೆಲ್ಸಕ್ಕೆ ಹೋಗ್ತಾ ಇದ್ದೀರಾ, ನಿನ್ನ ಅತ್ತಿಗೆ ಕೂಡ ಓದಿದಾಳೆ, ಆದ್ರೆ ಅವಳು ಜವಾಬ್ದಾರಿನೆಲ್ಲ ಬಿಟ್ಟು ಅವಳು ಕೂಡ ಕೆಲ್ಸಕ್ಕೆ ಹೋದ್ರೆ ನಿಮ್ಮ ಮಕ್ಕಳನ್ನೆಲ್ಲ ಯಾರು ನೋಡ್ಕೊಳ್ಳೋದು? ಅವಳು ಕೂಡ ನಿಮ್ಮ ಹಾಗೆ ಆಲೋಚನೆ ಮಾಡಿದಿದ್ರೆ ನಿಮ್ಮ ಮಕ್ಕಳನ್ನ ಯಾರು ಓದಿಸೋದು? ನಿಮ್ಮ ಮಕ್ಕಳನ್ನ ಯಾರು ರೆಡಿ ಮಾಡಿ ಶಾಲೆ ಕಳ್ಸೋದು? ರಾಕೇಶ್ ಜೊತೆ ಮಾತಾಡ್ತಾ ಇರುವಾಗ ಕುಸುಮ ಕೇಳಿ ತಕ್ಷಣ ಅಲ್ಲಿಗೆ ಬಂದು, ಏನತ್ತೆ ಹಾಗೆ ಮಾತಾಡ್ತಿದ್ದೀರಾ? ನಿಮ್ ದೊಡ್ಡ ಸೊಸೆ ಏನು ದೇವತೆನಾ? ಎಲ್ಲ ಕೆಲ್ಸ ಅವರಿಂದ ಮಾತ್ರನ ಸಾಧ್ಯ? ಯಾಕೆ ಆ ಕೆಲ್ಸ ನಾನ್ ಮಾಡಲ್ವಾ? ಹಾಗೆ ನನ್ನಿಂದ ಆಗದಿದ್ರೆ ಮನೆ ಕೆಲ್ಸಕ್ಕೆ ಕೆಲ್ಸದವ್ರನ್ನ ಇಟ್ಕೋತೀನಿ. ಅದಕ್ಕೆ ಬದಲಾಗಿ ಈ ಮನೆಗೆ ಬೇಕಾದ ಎಲ್ಲ ಖರ್ಚು ಕೆಲ್ಸಕ್ಕೆ ನನ್ನಿಂದ ಹಾಕಕ್ಕಾಗಲ್ಲ. ನಿಮ್ಮ ದೊಡ್ಡ ಮಗನಿಗೆ ಸಂಬಳ ಕಡಿಮೆ ಅಂದ್ರೆ ನಾವೇನ್ ಮಾಡೋದು? ನಾವೇ ಹಣ ಖರ್ಚು ಮಾಡಿ ಮನೆನ ಕಟ್ಟಿದ್ರೆ ಅವ್ರು ಆರಾಮವಾಗಿ ಮನೇಲಿ ಕೂತ್ಕೋತಾರಾ? ಏನಮ್ಮ ಸಣ್ಣ ಸೊಸೆ ಜಾಸ್ತಿ ಮಾತಾಡ್ತಿದೀಯಾ? ಒಂದಿನ ಆದ್ರೂ ನಿನ್ನ ಅಕ್ಕನಿಗೆ ಮರ್ಯಾದೆ ಕೊಟ್ಟು ಮಾತಾಡಿದೀಯಾ? ಈ ಮನೆ ದೊಡ್ಡ ಸೊಸೆ ಅಂತ ಅವಳಿಗೆ ಮರ್ಯಾದಿದ್ಯಾ? ಏಯ್, ಟೀ ಹಾಕು ತಿಂಡಿ ಕೊಡು ಅಂತ ಹೀಗೆ ತಾನೇ ಅವಳನ್ನ ದರ್ಬಾರ್ ಮಾಡೋದು? ನಿನಗೇನೆ ನಿನ್ನಿಂದ ಟೀ ಹಾಕೊಳ್ಳೋಕೆ ಆಗೋದಿಲ್ಲ, ಹಾಗಿರುವಾಗ ಈ ಮನೆ ಜವಾಬ್ದಾರಿನ ನೀನ್ ತಗೋತೀಯಾ?
ಅವಳಿಗೆ ಆ ಕೆಲಸ ಮಾಡು ಈ ಕೆಲಸ ಮಾಡು ಅಂತ ಆರ್ಡರ್ ಹಾಕ್ತೀಯ. ನೀನು ಟಿಪ್ ಟಾಪ್ ಆಗಿ ಡ್ರೆಸ್ ಮಾಡ್ಕೊಂಡು ಹೊರಗಡೆ ಕೆಲ್ಸಕ್ಕೆ ಅಂತ ಹೊರಟು ಬಿಡ್ತೀಯ. ಆದ್ರೆ ಅವಳು ಕಷ್ಟಪಟ್ಟು ಮನೆಯಲ್ಲಿ ಎಲ್ಲ ಕೆಲ್ಸನ ಮಾಡ್ತಾಳೆ. ಏನ್ ಹೇಳ್ದೆ? ಎಲ್ಲ ಕೆಲ್ಸ ನಿನ್ನಿಂದನೂ ಮಾಡಕ್ಕಾಗುತ್ತಾ? ಸರಿ ಅಮ್ಮ, ನಿನ್ ಮಾತಿನಂಗೆ ನಡೀಲಿ. ಮನೆಯಲ್ಲಿ ಎಲ್ಲ ಕೆಲ್ಸ ಎರಡ್ ದಿನ ಮಾಡು ಸಾಕು. ಆಮೇಲೆ ಮನೆಗ್ ಬೇಕಾದ ಯಾವ ದುಡ್ಡನ್ನು ನೀವು ಕೊಡೋದ್ ಬೇಡ, ನಾನೇ ಹೇಳ್ತೀನಿ. ನೋಡೋಣ ನೀನ್ ಏನ್ ಕೆಲ್ಸ ಮಾಡ್ತೀಯ ಅಂತ ನಾನು ನೋಡ್ತೀನಿ. ಎರಡ್ ಮೂರ್ ದಿನ ಈ ಮನೆಯಲ್ಲೇ ಕೆಲ್ಸ ಮಾಡುವ ತಲೆನೋವು ನನಗೇನ್ ಬಂತು? ಆ ರೀತಿ ಕೆಲ್ಸ ಮಾಡ್ಸೋದಾದ್ರೆ ನಾನ್ ಬೇರೆ ಮನೆ ಮಾಡ್ಕೊಂಡು ಹೋಗ್ತೀನಿ. ನಾನು ಇವತ್ತು ಹೇಳ್ತೀನಿ ಕೇಳಿ ಅತ್ತೆ, ನಾನು ಇವತ್ತೇ ಮನೆ ಖಾಲಿ ಮಾಡ್ಕೊಂಡು ಬೇರೆ ಮನೆ ನೋಡ್ಕೊಂಡು ಹೋಗ್ತೀನಿ. ನೀವು ಮನೆ ಕೆಲಸ ಮಾಡಿದ್ರೆ ಮಾಡಿ, ಮಾಡದಿದ್ರೆ ಹೋಗಿ. ಕೌಸಲ್ಯ ಎಷ್ಟೇ ಕೇಳ್ಕೊಂಡ್ರು ಕುಸುಮ ಅವರ ಮಾತು ಕೂಡ ಕೇಳದೆ ಗಂಡನನ್ನು ಕರ್ಕೊಂಡು ಒತ್ತಾಯ ಮಾಡಿ ಆ ಮನೆ ಬಿಟ್ಟು ಹೊಸ ಮನೆಗೆ ಬಂದ್ರು. ಹೊಸ ಮನೆ ಅಂದ್ರೆ ಅದು ಕೂಡ ಬಾಡಿಗೆ ಮನೆನೇ. ಆ ಮನೆ ನೋಡ್ಲಿಕ್ಕೆ ತುಂಬಾನೇ ಚೆನ್ನಾಗಿತ್ತು. ಯಾಕೆ ಅಂದ್ರೆ ಅದು ಹೊಸದಾಗಿ ಕಟ್ಟಿರುವ ಮನೆ. ಹಳೆಯ ಮನೆಯಲ್ಲಿ ಕೀರ್ತಿ ಅವಳ ಕುಟುಂಬದವರ ಜೊತೆ ಇದ್ಲು. ಒಂದೇ ಸಲ ಹೊಸ ಮನೆಗೆ ಕರ್ಕೊಂಬಂದ್ಬಿಟ್ಟೆ, ಅದು ಅಲ್ಲದೆ ಮನೆಗೆ ಕೆಲ್ಸದವ್ರನ್ನ ಬೇರೆ ಇಟ್ಟಿದೀಯ. ಈ ಮನೆ ಬಾಡಿಗೆ ಸಂಬಳ ಅಂತ ತುಂಬಾನೇ ಹಣ ಖರ್ಚಾಗುತ್ತೆ, ಏನ್ ಮಾಡೋದು? ಬೆಳಿಗ್ಗೆಯಿಂದ ಸಂಜೆ ತನಕ ನಮ್ಮ ಮನೆಯಲ್ಲಿ ಕೆಲ್ಸದವಳು ಕೆಲಸ ಮಾಡ್ಬೇಕಂದ್ರೆ ಹಣ ಕೂಡ ಜಾಸ್ತಿ ಕೇಳ್ತಾಳೆ. ಇನ್ನು ಮಕ್ಕಳ ಜವಾಬ್ದಾರಿ ಅಂತ ಹೇಳ್ತೀಯಾ, ಅದನ್ನ ಏನ್ ಮಾಡ್ತೀಯಾ? ಅದೆಲ್ಲ ತೊಂದರೆ ಇಲ್ಲ ರೀ, ನಾನು ಕೆಲ್ಸದವಳ ಜೊತೆ ಎಲ್ಲನೂ ಮಾತಾಡಿದ್ದೀನಿ. ಅವಳು ಬಂದು ಮನೆ ಕೆಲಸ ಎಲ್ಲ ಮಾಡ್ತೀನಿ ಅಂತ ಹೇಳಿದಾಳೆ. ಸರಿ ಹಾಗಾದ್ರೆ ಕೆಲ್ಸದವಳ ಜೊತೆ ಎಲ್ಲ ಮಾತಾಡಿದ್ದೀನಿ ಅಂತ ಹೇಳ್ತಾ ಇದ್ದೀಯಲ್ವಾ? ನಾಳೆ ನನಗೆ ಒಂದು ಮೀಟಿಂಗ್ ಇದೆ, ನಾನು ಬೇಗ ಹೋಗ್ಬೇಕು. ನೀನು ಬೇಗ ಎದ್ದು ನನಗೆ ಟಿಫನ್ ಎಲ್ಲ ರೆಡಿ ಮಾಡಿ ಕೊಡು, ನಾನು ಬೆಳಿಗ್ಗೆ ಬೇಗನೆ ಹೋಗ್ಬೇಕು. ತಕ್ಷಣ ಕೆಲ್ಸದವಳಿಗೆ ಕಾಲ್ ಮಾಡಿದ್ಲು. ಆದ್ರೆ ಅವರು ಕೂಡ ಫೋನ್ ಎತ್ತಿಲ್ಲ. ತಕ್ಷಣ ಅವಳು ಕೋಪ ಬಂದು ಮಲಗಿ ನಿದ್ರೆ ಮಾಡಿದ್ಲು. ಮರುದಿನ ಬೆಳಿಗ್ಗೆ ಬೇಗ ಎದ್ದು ಎಲ್ಲ ಕೆಲ್ಸವನ್ನು ಮಾಡಿದ್ಲು. ಆಗ ಕೆಲ್ಸದವರು ಮನೆಗೆ ಬಂದ್ರು. ಏನಮ್ಮ ನೀವು ಇಷ್ಟೊತ್ತಿಗೆ ಬರ್ತಾ ಇದ್ದೀರಾ? ನೀವು ಇವತ್ತು ಬೆಳಿಗ್ಗೆ ಬೇಗ ಬರ್ಬೇಕು ಅಂತ ತಾನೇ ನಿಮ್ಗೆ ಕೆಲ್ಸ ಇದೆ ಅಂತ ಹೇಳಲಿಕ್ಕೆ ಫೋನ್ ಮಾಡಿದ್ದು. ಆದ್ರೆ ನೀವು ಫೋನೇ ಎತ್ತಲಿಲ್ಲ. ಬೇಗ ಬಂದ್ರೆ ತಾನೇ ಎಲ್ಲ ಕೆಲ್ಸ ಮಾಡಿ ಹೋಗ್ಲಿಕ್ಕೆ ಕೂಡ ಸಮಯ ಸರಿಯಾಗುತ್ತೆ. ನೋಡಿ ಅಮ್ಮ, ನಾನು ಸಂಜೆ ಏಳು ಗಂಟೆ ಆದ್ರೆ ಸಾಕು ಯಾರ ಫೋನು ಎತ್ತಲ್ಲ. ಯಾಕೆ ಅಂದ್ರೆ ನನ್ನ ಕುಟುಂಬದ ಜೊತೆ ನಾನು ಸಂತೋಷವಾಗಿರೋದ್ ಬೇಡ್ವಾ? ನಾನು ನಿಮ್ಗೆ ಹೇಳಿದ್ದೀನಿ ತಾನೇ ಬೆಳಿಗ್ಗೆ ಎಂಟು ಗಂಟೆಯಿಂದ ಸಂಜೆ ಆರು ಗಂಟೆ ತನಕ ಮನೆ ಕೆಲಸ ಮಾಡ್ತೀನಿ ಅಂತ. ಅದಕ್ಕಿಂತ ಅಧಿಕವಾಗಿ ಆರು ಗಂಟೆ ಮೇಲೆ ನನ್ನಿಂದ ಯಾವ ಕೆಲಸನೂ ಮಾಡೋಕ್ಕಾಗಲ್ಲ. ಇದೇ ಕಣಮ್ಮ ನಾನು ನಿಮ್ಗೆ ಹೇಳ್ತಾ ಇರುವ ರೂಲ್ಸು. ಕುಸುಮ ಏನೂ ಕೂಡ ಹೇಳಲು ಸಾಧ್ಯವಾಗದೆ ಅವರಿಬ್ಬರು ಸೇರಿ ಅಡಿಗೆ ಕೆಲಸವನ್ನು ಮಾಡಿದ್ರು. ಅಷ್ಟರಲ್ಲಿ ರಾಕೇಶಿಗೂ ಆಫೀಸಿಗೆ ಲೇಟ್ ಆಯಿತು. ಅವನು ಕೂಡ ಕೋಪ ಮಾಡ್ಕೊಂಡೋದ. ಮಕ್ಳಿಗೂ ಸ್ಕೂಲಿಗೆ ಟೈಮ್ ಆಯಿತು. ಕೆಲಸ ಮಾಡಿ ಸಮಯ ಆದ ಕಾರಣ ಕುಸುಮ ಕೂಡ ಆ ದಿನ ಲೇಟಾಗಿಯೇ ಆಫೀಸಿಗೆ ಬಂದ್ಲು. ಸಂಜೆ ಆಗುವಾಗ ರಾಕೇಶ್ ಮನೆಗೆ ಬಂದ. ಆವಾಗಷ್ಟೇ ಬಂದ ಕುಸುಮ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ಲು. ಸುಮಾ, ನನಗೆ ಒಂದ್ ಟೀ ತಗೊಂಬರ್ತೀಯ? ತುಂಬಾನೇ ತಲೆನೋವಾಗ್ತಿದೆ. ರೀ, ನಾನ್ ಕೂಡ ಇವಾಗಷ್ಟೇ ಬಂದಿದ್ದು. ನೀವೇ ಹೋಗಿ ಕಾಫಿ ಮಾಡ್ತೀರಾ? ನನಗೂ ಒಂದ್ ಕಪ್ ತಗೊಂಬರ್ತೀರಾ? ಬೆಳಿಗ್ಗೆ ಕೂಡ ನನಗೆ ತಿಂಡಿಯೇ ಕೊಡ್ಲಿಲ್ಲ, ಇವಾಗ ಟೀ ಕೇಳಿದ್ರು ಕೂಡ ನನ್ನಿಂದ ಆಗೋದಿಲ್ಲ ಅಂತ ಹೇಳ್ತಾ ಇದ್ದೀಯಾ. ಹಾಗೆ ಅಂತ ಹೇಳಿದಾಗ ತಕ್ಷಣ ಕುಸುಮ ಹೊರಗಡೆ ಬಂದು ಜಗಳ ಮಾಡಲಾರಂಭಿಸಿದ್ಲು. ಇವಾಗ ನೋಡ್ದ, ನಾವು ಬೇರೆ ಮನೆ ಮಾಡ್ಕೊಂಡು ಬರದಿದ್ರೆ ಇಷ್ಟೊಂದು ಕಷ್ಟ ಪಡ್ಬೇಕಾಗಿರ್ಲಿಲ್ಲ, ನೀನು ಕೂಡ ಎಲ್ಲ ಕೆಲ್ಸ ಮಾಡ್ಬೇಕಾಗಿರ್ಲಿಲ್ಲ. ಇವಾಗ ಅರ್ಥ ಆಯ್ತಾ ನಿನ್ಗೆ? ಆ ಮನೆಯಲ್ಲಿ ಮನೆ ಮೇಲ್ಛಾವಣಿಯ ಕೆಲ್ಸ ಎಲ್ಲ ನಾವೇ ಮಾಡಿದಿದ್ರೆ ಎಷ್ಟ್ ಚೆನ್ನಾಗಿರ್ತಿತ್ತು.
ಹೌದು ರೀ, ನೀವು ಹೇಳೋದು ಕೂಡ ನಿಜಾನೇ. ನನಗೂ ಕೂಡ ಮನೇಲಿ ಕೆಲಸ ಮಾಡಿ ಅಭ್ಯಾಸ ಇಲ್ಲ ಅಲ್ವಾ? ಇಲ್ಲಿ ಕೆಲಸ ಮಾಡೋದು ತುಂಬಾ ಕಷ್ಟ ಆಗ್ತಿದೆ. ಬೆಳಿಗ್ಗೆ ಲೇಟಾಗಿ ಆಫೀಸಿಗೆ ಹೋದ್ನಾ, ಬಾಸ್ ಕೂಡ ನನ್ನ ಬೈತಾನೇ ಇದ್ರು ರೀ. ನನ್ನಿಂದನೂ ಈ ಮನೇಲಿ ಕೆಲಸ ಮಾಡೋಕ್ಕಾಗೋದಿಲ್ಲ. ಹೀಗೆ ಕುಸುಮ ಮತ್ತು ರಾಕೇಶ್ ತನ್ನ ಅತ್ತೆಯ ಜೊತೆ ಹೋಗಿ ಅವರು ಮಾಡಿದ ತಪ್ಪನ್ನು ಒಪ್ಪಿಕೊಂಡು ಮನೆ ಮೇಲ್ಛಾವಣಿ ಕೆಲಸವನ್ನು ಮಾಡಿಸ್ತೀವಿ ಅಂತ ಒಪ್ಪಿಕೊಂಡು ಮನೆಯ ಮೇಲ್ಛಾವಣಿ ಕೆಲಸವನ್ನೆಲ್ಲ ಮಾಡಿಸಿದ್ರು. ಹೀಗೆ ಕುಸುಮ ಕೀರ್ತಿಗೆ ಮನೆ ಕೆಲಸದಲ್ಲಿ ಕೂಡ ಅವಾಗವಾಗ ಸಹಾಯ ಮಾಡುತ್ತಾ ಎಲ್ಲರೂ ಒಗ್ಗಟ್ಟಿನಿಂದ ಜೀವನ ಮಾಡಿದ್ರು.